ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾವು ಮಾಡುವಂಥ ವಿಡಿಯೋನ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಮೊದಲೇ ಬರುತ್ತೆ. ಸೊ ನಾನು ಈ ದಿನ ಒಂದೊಳ್ಳೆ ಹೆಲ್ತ್ ಬೆನಿಫಿಟ್ ಆಗಿರುವಂಥ ಒಂದೊಳ್ಳೆ ಸ್ನ್ಯಾಕ್ಸ್ Makhana chatpat masalaವನ್ನು ಮಾಡ್ತಾಯಿದ್ದೀನಿ. ಈ ಮಖಾನ ನಮಗೆ ಮೋರ್ಗಳಲ್ಲಿ, ಸ್ಮಾರ್ಟ್ ಬಜಾರ್ಗಳಲ್ಲಿ, ನಮ್ಮ ಮನೆ ಮನೆ ಹತ್ರ ಈಸಿ ಡೇಗಳಲ್ಲಿ ನಮಗೆ ನಿಮಗೆ ಇದೆಲ್ಲ ಅವೈಲಬಲ್ ಇರುತ್ತೆ, ಸಿಗುತ್ತೆ. ಸೊ ಈ ಮಖಾನ ಅನ್ನೋದು ತುಂಬ ಹೆಲ್ತ್ ಬೆನಿಫಿಟ್ಗಳಿರುತ್ತೆ. ನಮ್ಮ ಬಾಡಿಗೆ ಬೇಕಾಗಿರೋ, ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ ಒಂದೊಳ್ಳೆ Makhana ಆಗಿದೆ. ಸೊ ನಾನೀಗ ಒಂದು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ ಬಿಸಿ ಆದ ನಂತರ ನಾನು ಟೂ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊತಾ ಇದ್ದೀನಿ. ಇದು ನಾನು ಮನೇಲೇ ಮಾಡಿರುವಂಥ ತುಪ್ಪ. ಈ ತುಪ್ಪವನ್ನು ಕಾದ ನಂತರ ನಾನೇನು ಮಾಡ್ತೀನಿ, ನಾನಿಲ್ಲಿ ಟೂ ಕಪ್ಪಷ್ಟು Makhana ತಗೋತಾ ಇದ್ದೀನಿ. ನಿಮ್ಮ ಮನೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು, ಅದೇನು ಇಷ್ಟೇ ಹಾಕಬೇಕು ಅಂತೇನೂ ಇಲ್ಲ, ನಿಮ್ಗೆ ಎಷ್ಟು ಬೇಕಷ್ಟು. ನಾನು ಫ್ರೆಶ್ಶಾಗಿ ಇವತ್ತಿಗೆ ಸ್ನ್ಯಾಕ್ಸು ಒಂದು ಒಂದು ಫೈವ್ ಡೇಸು ಸಿಕ್ಸ್ ಡೇಸ್ಗೆ ಅಂದ್ಬಿಟ್ಟು ತೊಗೊತಾ ಇದ್ದೀನಿ. ಈಗ ಅದನ್ನು ನಾನೇನು ಮಾಡ್ತೀನಿ, ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆಲ್ಲೂ ಸೀದೋಗೋ ರೀತಿಯಲ್ಲ, ಅದು ಮೆತ್ತೆ ಮೆತ್ತೆ ಇರುತ್ತೆ, ಅದು ಕ್ರಿಸ್ಪಿ ರೀತಿಯಲ್ಲಿ ಆಗೋಷ್ಟು ನಾನೇನು ಮಾಡ್ತಾಯಿದ್ದೀನಿ, ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆಗೋ ತನಕ ನಾನು ಇಲ್ಲಿ ಕೆಲವೊಂದು ನ್ಯೂಟ್ರಿಷನ್ ವ್ಯಾಲ್ಯೂ ಹೇಳ್ತಾ ಇದ್ದೀನಿ. ಇದರಲ್ಲಿ fibre, calcium, carbohydrate, potassium, iron, sodium, fat content, protein, magnesium, phosphorus, ತುಂಬ ನ್ಯೂಟ್ರಿಷನ್ನು ಹೊಂದಿರುವಂಥ ಒಂದೊಳ್ಳೆ Makhana ಸೀಡ್ಸ್ ಆಗಿದೆ. ಇದು ತುಂಬ ಹೆಲ್ತ್ ಬೆನಿಫಿಟ್ಟು ಇದೆ. ಒಂದು ಕಿಡ್ನಿಗಾಗಿರ್ಬೋದು, ನಾ ನಮ್ಮ ಒಂದು ಡಯಾಬಿಟಿಸ್ ಪೇಷಂಟ್ಗಳಿಗಾಗಿರ್ಬೋದು, ವೆಯ್ಟ್ ಲಾಸ್ ಮಾಡೋದಕ್ಕೆ, ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ, ಮತ್ತು ಫರ್ಟಿಲಿಟಿನ ಇಂಪ್ರೂವ್ ಮಾಡುತ್ತೆ. ಮತ್ತು ಇದು ಕೂಡ ನಮ್ಮ ಬೋನ್ಸ್ಗಳು ಸ್ಟ್ರಾಂಗ್ ಮಾಡೋದಕ್ಕೆ, ಕಿಡ್ನಿ ಹೆಲ್ತಿಗೂ ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಇಷ್ಟು ಬೆನಿಫಿಟ್ಸ್ ಇರುವಂಥ ಒಂದು Makhana ಆಗಿದೆ. ಸೊ ಇದನ್ನು ನಾವು ಈ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಮುಟ್ಟಿದ ತಕ್ಷಣ ಅದು ಅದು ಬ್ರೇಕ್ ಆಗಬೇಕು, ಪಟ್ ಅಂತ ಬ್ರೇಕ್ ಆಗಬೇಕು. ಆ ರೀತಿ ಆದರೆ ನಮಗೆ ಅದು Makhana ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಹೀಗೆ ಇನ್ನೊಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಲೈಟಾಗಿ ಫ್ರೈ ಆಗಲಿ ಇವಾಗ ಚೆನ್ನಾಗಿ. ಈಗ ಫ್ರೈ ಆದ ನಂತರ ನಾನು ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಈಗ ಅದೇ ಪ್ಯಾನ್ಗೆ ನಾನು ಒಂದು ಟೂ ಟೇಬಲ್ ಸ್ಪೂನು ತುಪ್ಪವನ್ನು ಮತ್ತೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡಿ ನೀವು ಆಯಿಲಾರು ನೀವು ಹಾಕೋಬೋದು, ನಿಮ್ಗೆ ನಿಮ್ಗೆ ಯಾವುದಾಗುತ್ತೋ ಅದು. ಈಗ ಎಣ್ಣೆ ತುಪ್ಪ ಕಾದ ನಂತರ ನಾನು ಹಾಫ್ ಟೇಬಲ್ ಸ್ಪೂನು ಇಂಗು, ಹಾಫ್ ಟೇಬಲ್ ಸ್ಪೂನು ಅರಿಶಿನ, ಒನ್ ಟೇಬಲ್ ಸ್ಪೂನು Red chilli powderನ ಹಾಕೋತಾ ಇದ್ದೀನಿ. ಅದು ನಿಮ್ಮ ಖಾರಕ್ಕೆ ತಕ್ಕಂತೆ. ಈಗ ಅದಕ್ಕೆ ಬ್ಲ್ಯಾಕ್ ಸಾಲ್ಟನ್ನು ಹಾಕೋತಾ ಇದ್ದೀನಿ ಹಾಫ್ ಟೇಬಲ್ ಸ್ಪೂನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ, ಅದೊಂದು ಹಾಫ್ ಟೇಬಲ್ ಸ್ಪೂನ್ ಹಾಕೊತೀನಿ ಸಾಕು. ಮತ್ತು ಸ್ವಲ್ಪ ಚಾಟ್ ಮಸಾಲವನ್ನು ಹಾಕೊತಾ ಇದ್ದೀನಿ ಫಾರ್ ಟೇಸ್ಟಿಗೆ.
ಈಗ ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸೀದೋಗಬಾರ್ದು, ಲೈಟಾಗಿ ಅದು ತುಪ್ಪದಲ್ಲಿ ಫ್ರೈ ಆದರೆ ನಮಗೆ ಸಾಕು. ಯಾಕಂದರೆ ಆ ಒಂದು ಮಸಾಲ ಏನಾಗಿರುತ್ತೆ ಅದು ತುಪ್ಪದಲ್ಲಿ ಮಿಕ್ಸ್ ಆಗಬೇಕು. ಈಗ ಮಿಕ್ಸ್ ಆದ ನಂತರ ನಾವು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ವಲ್ಲ ಆ ಮಖಾನನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಇವಾಗ ನಾನು ಎಲ್ಲದಕ್ಕೂ ಅಲ್ಲಿ ಫ್ರೈ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ತೊಗೊಂಡಿರುವಂಥ ಮಸಾಲೆ ತುಪ್ಪದ ಜೊತೆಗೆ ಅದು ಫುಲ್ಲು ಚೆನ್ನಾಗಿ ಮಿಕ್ಸ್ ಆಗಬೇಕು ಅಷ್ಟೇ, ಅದೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈಗ ಆಗಿದೆ. ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಏರ್ ಟೈಟ್ ಕಂಟೈನರ್ಗೆ ನಾನು ಅದನ್ನು ಹಾಕಿ ಇಟ್ಕೊತಾ ಇದ್ದೀನಿ. ಅದು ಈವ್ನಿಂಗ್ ಟೈಮು ನಮಗೆ ಟೀ ಕುಡಿಯೋ ಟೈಮಲ್ಲಿ, ಇಲ್ಲ ಮಕ್ಕಳು ಸ್ಕೂಲಿಂದ ಬಂದಾಗ, ಹಸ್ಬೆಂಡ್ ಆ್ಯಂಡ್ ಆರ್ ವೈಫು ಏನಾದ್ರು ಆಫೀಸಿಂದ ಬಂದಾಗ ಅವ್ರಿಗೆ ತಿನ್ನೋದಕ್ಕೆ ಈ ರೀತಿ ಮಾಡಿ ಕೊಡೋದು. ಮಕ್ಳಿಗೆ ಬಾಕ್ಸ್ಗೆ ಸ್ನ್ಯಾಕ್ಸ್ ಟೈಮ್ ಅಂತ ಕೊಡ್ತಾರೆ, ಅವಾಗೆಲ್ಲ ಇದನ್ನು ಮಾಡಿ ಹಾಕಿ ಕೊಡೋದು ತುಂಬ ಒಳ್ಳೆಯದು. ನಾವು ರೋಡಲ್ಲಿ ಸಿಗುವಂಥ ಕುರ್ಕುರಿ ಅವೆಲ್ಲ ಲೇಸು ಅವೆಲ್ಲ ಕೊಡೋದಕ್ಕಿಂತ ಇದು ತುಂಬ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನಾನಿದು ಇವಾಗ ತಿಂದು ಕೂಡ ನೋಡ್ತಾ ಇದ್ದೀನಿ, ಸೂಪರಾಗಿದೆ ಮಾತ್ರ. ನಿಮಗೂ ಕೂಡ ಈ Makhana chatpat masala ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.